ಸಕ್ಕತ್ತಾಗಿದೆ ಸರ್, ಒಳ್ಳೆ ಹಾಲಿವುಡ್ ಮೂವಿ ರೇಂಜ್ ಅಲ್ಲಿ ತೆಗ್ದಿದ್ದಾರೆ. ಪ್ರತಿ ಒಂದ್ ಸೀನು ಸೂಪರ್ ಆಗಿದೆ. ಇದೇ ತರ ಕಿರ್ಚಾಟ ಇತ್ತು ಒಳಗಡೆ. ಸೂಪರ್ ಆಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಬನ್ನಿ ನೋಡಿ ಸ್ನೇಹಿತರೆ. Worth while watching movie. Thank you, thank you, thank you.
ಅಂದ್ರೆ ಮಾಸ್ ಆಕ್ಷನ್, ಎ ಅಂದ್ರೆ ಅಭಿನಯ ಚಕ್ರವರ್ತಿ ಆಕ್ಟಿಂಗ್, ಎಕ್ಸ್ ಅಂದ್ರೆ ಇವತ್ತು ಎಕ್ಸ್ಮಸ್ ಕ್ರಿಸ್ಮಸ್ಗೆ ಕನ್ನಡಿಗರಿಗೆ ಒಳ್ಳೆ gift. Overall my rating is eight out of ten. Thank you.
Kichcha boss Sandalwood, welcome to Sandalwood ಅಂತ ತಲೆ ಮೇಲೆ ತಟ್ಟಿ ತಟ್ಟಿ ಕರ್ತಿದ್ದಾರೆ. ಬಂದು ಸಿನಿಮಾ ನೋಡೋಣ ಅಷ್ಟೇ. ಜೈ ಕಿಚ್ಚ ಬಾಸ್, ಜೈ ಕನ್ನಡ ಇಂಡಸ್ಟ್ರಿ.
ಬಟ್ ಥಿಯೇಟರ್ ಅಲ್ಲೇ ನೋಡಿ, ಥಿಯೇಟರ್ ಅಲ್ಲೇ ವಿಸಿಟ್ ಮಾಡಿ, ಹಾಗೆ ನಮ್ ಕನ್ನಡ ಚಾನೆಲ್ ಸಪೋರ್ಟ್ ಮಾಡ್ತಾರೆ. Thank you, thank you. ನಿಜವಾಗ್ಲೂ ಆಸಮ್ ಆಗಿದೆ. ನಿಜ ನಮ್ ಬಾಸ್ ಬಗ್ಗೆ ಹೇಳ್ಬೇಕಾ? ಆಸಮ್. ಅವ್ರು ಯಾವಾಗ್ಲೂ ಆಸಮ್. ನಿಜವಾಗ್ಲೂ ಚೆನ್ನಾಗಿದೆ. Thank you. ಹೋಗ್ತದೆ. ನಮ್ ಕನ್ನಡ ಭಾಷೆ ನಾವೇ ಉಳಿಸಿಲ್ಲ ಅಂದ್ರೆ ಯಾವ ಭಾಷೆನೂ ಸಹ ಇರ್ತಾ ಇಲ್ಲ. ಸೊ ನಮ್ ಕನ್ನಡ ಭಾಷೆ ನಾವೇ ಪ್ರೌಡ್ ಫೀಲ್ ಮಾಡೋಣ. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದೇ ಸಲ ಅಲ್ಲ, ರಿಪೀಟ್ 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 ಮಾಡ್ತಾ ಇದ್ರೆ ಆಸಮ್ ಆಗಿದೆ ಮೂವಿ ಮತ್ತು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಖಂಡಿತವಾಗ್ಲೂ ಥಿಯೇಟರ್ ನೋಡಿ. Request, humble request. Thank you so much.
Super ಆಗಿದೆ ಮೂವಿ, ಸೂಪರ್ ಆಗಿದೆ.